Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ಬಣ್ಣಗಳ ಹೆಸರುಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಹಳದಿ, ಹ ಳ ದಾಗುಡಿಸು ದಿ. ಇದನ್ನು ಹೇಗೆ ಓದಬೇಕು ಅದನ್ನು ಇಂಗ್ಲೀಷ್ ಲೆಟರ್ಸ್ಲಿ ಬರಿತಾ ಇದ್ದೀನಿ. HALADI, ಹಳದಿ. ಇದರ English meaning yellow, YELLOW, yellow. Next ಕೆಂಪು, ಕೆ ಅನುಸ್ವಾರ ಪಾಗುಡಿಸು ಪು, KEMPU, ಕೆಂಪು. ಇಂಗ್ಲೀಷ್ಲಿ ರೆಡ್ ಅಂತ ಹೇಳ್ತೀವಿ, RED, red. Next ಹಳದಿ ಆಯ್ತಲ್ವಾ. ಬಿಳುಪು ಅಂದರೆ ಬಿಳಿ ಬಣ್ಣ, BILUPU. ಇಂಗ್ಲೀಷ್ನಲ್ಲಿ ವೈಟ್ ಅಂತ ಹೇಳ್ತೀವಿ, WHITE, white. Next ಕಪ್ಪು, ಕಾ ಬರೆದು ಪಾಕೊಂಬು ಪು ಪಾವತ್ತು. ಕಪ್ಪು ಅಲ್ಲ, ಅದು ಕಪ್ಪು, ಹಾಗಾಗಿ ಪೂನ ಒತ್ತಿ ಹೇಳಿದ್ದೀವಿ, ಅದಕ್ಕೆ ಪಾವತ್ತು ಕೊಡಬೇಕು. KAPPU. English meaning black, BLACK, black. Next ನೀಲಿ, NEELI, ನೀಲಿ. ನೀಲಿಗೆ ಇಂಗ್ಲಿಷ್ ಮೀನಿಂಗ್, ನೀಲಿ ಬಣ್ಣಕ್ಕೆ blue, BLUE, blue. Next ಕೇಸರಿ, ಕೆ ಸ ರಾಗುಡಿಸು ರಿ, ಕೇಸರಿ, KESARI, orange, ORANGE, orange. ಕೇಸರಿ ಬಣ್ಣಕ್ಕೆ ಇಂಗ್ಲೀಷ್ನಲ್ಲಿ ಆರೆಂಜ್ ಅಂತ ಹೇಳ್ತೀವಿ. ನೇರಳೆ, ನೇ ಬರೆದು ದೀರ್ಘ ಬರೆದು ರಾ ಳ ಅಥವಾ ಳೆ, ನೇರಳೆ, NERALE, ನೇರಳೆ. ಇಂಗ್ಲೀಷ್ನಲ್ಲಿ ಪರ್ಪಲ್ ಅಂತ ಹೇಳ್ತೀವಿ, PURPLE, purple. Next ಹಸಿರು, ಹ ಸಾಗುಡಿಸು ಸಿ ರ ಕೊಂಬು ರು, ಹಸಿರು, HASIRU, ಹಸಿರು. ಇಂಗ್ಲೀಷ್ನಲ್ಲಿ GREEN, green ಅಂತ ಹೇಳ್ತೀವಿ. ನೆಕ್ಸ್ಟ್ ಕಂದು, ಕ ಅನುಸ್ವಾರ ದ ಕೊಂಬು ದು, KANDU, ಕಂದು. ಇಂಗ್ಲೀಷ್ನಲ್ಲಿ grey, GREY, grey.